Hindi Hindi Hindi
Hindi Kannada.
ಇಲ್ಲ, Starting
Hindi Hindi.
Kannada
starting ಪೆಲ್ಲ ಕನ್ನಡ ಹೇಳ್ರಿ ಮೇಡಮ್, ನೀವು ಆಮೇಲೆ ಚಾಲು.
ಏ ಸೆಂಟ್ರಲ್ದಾಗ ಬಂದಾಗ ಹೊರಸ್ತಾರೆ ಹಿಂದಿ ಲೋಕಸಭೆ.
ಕನ್ನಡ ಹೇಳಿ
ಆಯ್ತು ಆಯ್ತು, ಹೇಳ್ತಾ.
ಏ, ನಮ್ಮ ಮಾತೃಭಾಷೆ ನಾವು.
ಹಾಂ,
ಎಲ್ರಿಗೂ ನಮಸ್ಕಾರ.
ಹೇಳಿ ಮೇಡಮ್, ಮೇಡಮ್ ಹೇಳಿ. ಹಾ.
ಮೇಡಮ್, ಒಂದು ಸ್ವಲ್ಪ ಜೋರಾಗಿ ಹೇಳ್ರಿ.
ಇವತ್ತು ಸಂಸದೆಯಾಗಿ ನಾನು ಮೊದಲನೇ ಬಾರಿಗೆ ಬೆಳಗಾವಿಗೆ ಬಂದಿದ್ದೀನಿ. ಸೊ ಇವತ್ತು ನಮ್ಮ ಪಾರ್ಟಿ ಕಾರ್ಯಕರ್ತರು ಬಹಳ ಅದ್ದೂರಿಯಾಗಿ ಪ್ರೀತಿಯಿಂದ ನನ್ನ ಸ್ವಾಗತ ಮಾಡ್ಕೊಂಡಿದ್ದಾರೆ. ಸೊ ಎಲ್ಲ ಮಹಾನಾಯಕರ ಪ್ರತಿಮೆಗಳಿಗೆ ಮಾಲಾರ್ಪಣೆ ಮಾಡಿ ಬಂದ್ವಿ. ಈಗ ಈಗ ಮತ್ತೆ ಎಲ್ಲ ಲೀಡರ್ಸ್, ಬೆಳಗಾವಿ ಲೀಡರ್ಸ್ ಅಲ್ಲಿ ನಾವು ಸಾಯಂಕಾಲ ಅವ್ರ ಮನೆಗೆ ಭೇಟಿ ಕೊಟ್ಟು ಅವ್ರಿಗೆ ಆ, ಆಶೀರ್ವಾದ ತಗೊಂಡ್ವಿ.
ಈಗ ಮೇಡಮ, ಈಗ ತಾವು ಸಂಸದರಾಗಿದ್ದೀರ.
ಮೇಡಮ್, ಇವಾಗ
ಈಗ ನೀವು ಕ್ರಾಂತಿ ನೆಲದ, ಅಂದ್ರೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ನೆಲದ ಪ್ರತಿನಿಧಿಯಾಗಿ ಸಂಸದರಾಗಿ ಪ್ರವೇಶ ಮಾಡಿದ್ರ. ಈಗ ಮೊಟ್ಟ ಮೊದಲ ಬಾರಿಗೆ ಯಾವ ವಿಚಾರವನ್ನು ಪ್ರಸ್ತಾಪ ಮಾಡ್ಬೇಕಂತೇಳಿ ಪ್ಲಾನ್ ಮಾಡ್ತಾರೆ?
ಆ, ಈ ಕಡೆ ಬಿ ಅದೇ ರೈತರ ಪರವಾಗಿ ನಾವು ಆ, ಕೆಲವು ಕೆಲಸ ಮಾಡ್ತೀವಿ. ಈಗಾಗಲೇ ಕ್ಯಾಂಪೇನಲ್ಲಿ ಹೇಳಿದ್ದೆ ನಾನು. ಆ, ಮತ್ತೆ ಅವ್ರು ಈಗಾಗಲೇ ಕೆಲವರು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಮತ್ತೆ ಯುವಕರಿಗೆ ನಾನು ಭಾಳ ಮಾಡ್ಬೇಕಂತ ನನ್ನ ಭಾಳ ಆಸೆ ಇದೆ. ಯಾಕಂದ್ರೆ ನಾನು ಒಬ್ಬ ಯುವಕ ಆಗಿರೋದ್ರಿಂದ ನಮ್ಗೆ ಗೊತ್ತು, ಕಾಲೇಜಿಂದ ಎಷ್ಟು ಗ್ರಾಜುಯೇಟ್ಸ್, ಪೋಸ್ಟ್ ಗ್ರಾಜುಯೇಟ್ಸ್ ಹೊರಗೆ ಬರ್ತಾರೆ, ಬಟ್ ಅವ್ರದ್ದು ಓದು ತಕ್ಕ ಮಟ್ಟಿಗೆ ಅವ್ರಿಗೆ ಜಾಬ್ ಸಿಗಲ್ಲ, ಮತ್ತೆ ಬೇರೆ ಕಡೆ ಹೋಗ್ತಾರೆ. ನಮ್ಮ ಬೆಳಗಾವಿಯಲ್ಲಿ ಉಳ್ಕೊಂಡವ್ರಿಗೆ ಇಲ್ಲೇ ಜಾಬ್ ಮಾಡುವಂತ ದೊಡ್ಡ ದೊಡ್ಡ ಇಂಡಸ್ಟ್ರಿ ಬರ್ಬೇಕಂತ ನಮ್ದು ಆಸೆ ಇದೆ.
ಮೇಡಮ್, ಇವಾಗ ಕೇಂದ್ರ ಸರ್ಕಾರ ಪೂರ್ಣ ಪ್ರಮಾಣದ ಬಜೆಟ್ ಬಜೆಟ್ ಅನ್ನು ಮಂಡನೆ ಮಾಡ್ತಾ ಇದೆ. ತಮ್ಮ ಕ್ಷೇತ್ರಕ್ಕಾಗ್ಲಿ ಕರ್ನಾಟಕಕ್ಕಾಗ್ಲಿ ಏನ್ ನಿರೀಕ್ಷೆ ಇಟ್ಕೊ- ಇಟ್ಕೊಂಡಿದ್ದೀರಿ ತಾವು?
ಎಸ್, ಹೋದ್ ಸರ್ಕಾರಕ್ಕೆ ನಮಗೆ ಸಾಕಷ್ಟು ಇದಾಯಿತು. ಆ, ಈ ಬಾರಿ ಅಟ್ಲೀಸ್ಟ್ ನಮ್ಮ ಕರ್ನಾಟಕಕ್ಕೆ ನಾವು ಹೆಚ್ಚು ತೆರಿಗೆಯನ್ನ ಕಟ್ತೀವಿ ನಾವು, ಬಟ್ ನಮಗೆ ಹೊಳ್ಳಿ ಬರೋದು ಕಡಿಮೆ. ಸೊ ಈ ಬಾರಿ ಭಾಳ ನಿರೀಕ್ಷೆ ಇದೆ ನಮಗೆ. ನೋಡೋಣ ಏನು ಪ್ಲಾನ್ ಮಾಡಿದ್ದಾರೆ ಫೈನಾನ್ಸ್ ಮಿನಿಸ್ಟರ್.
ಚಿಕ್ಕೋಡಿ ಕ್ಷೇತ್ರ ಆ, ಈ ಮೊದಲನೇ ಬಾರಿಗೆ ಒಂದು ಹಿಂದುಳಿದ ಕ್ಷ- ಇದಕ್ಕೆ ಬಂದಿದೆ. ಮೊದಲು ಬಿ ಶಂಕರಾನಂದ ಅದನ್ನ ಪ್ರತಿನಿಧಿಸ್ತಾ ಇದ್ರು. ಇವಾಗ ನೀವು ಯಾವ ರೀತಿ ನೋಡ್ತಾ ಇದ್ರಿ ಅಂತ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳು ಆ ಕ್ಷೇತ್ರವನ್ನ ಪ್ರತಿನಿಧಿಸಿದ್ದಾರೆ. ತಮಗ ಯಾವ ರೀತಿ ತಮ್ಮ ಐಡಿಯಾಲಜಿಯನ್ನು ತಗೊಂಡು ಹೋಗ್ತಾ ಇದ್ದಾರೆ ಮೇಡಮ್ ಆ ಕ್ಷೇತ್ರದಲ್ಲಿ?
ನಮಗೆ ಜವಾಬ್ದಾರಿ ಭಾಳ ಹೆಚ್ಚಿದೆ. ಆ, ನಾನು ಪಾರ್ಲಿಮೆಂಟಲ್ಲಿ ಪ್ರಮಾಣ ವಚನ ಹೋದಾಗ ಒಬ್ರು ವೆಸ್ಟ್ ಬೆಂಗಾಲ್ ಎಂ ಪಿ ಅವರು ಅವ್ರಿಗೆ ಯಾವ ಆ, ಕ್ಷೇತ್ರ ಅಂತ ಕೇಳಿದ್ರು. ಆ, ಚಿಕ್ಕೋಡಿ ಅಂತಂದು ಅವ್ರ ನೆನಪಿದೆ, ಬಿ ಶಂಕರಾನಂದ್ ಅಂತ ಅವರೇ ಖುದ್ದಾಗೆ ಹೇಳಿದ್ರು. ಸೊ ಅಷ್ಟು ಮಹತ್ವ ಇರೋದ ಕ್ಷೇತ್ರ ಇದು. ಸೊ ನನಗೆ ಜವಾಬ್ದಾರಿ ಜಾಸ್ತಿ ಇದೆ. ಸೊ ಖಂಡಿತವಾಗಿ ಯಾವುದೋ ಪ್ರಿಯಾರಿಟಿ ವೈಸ್ ನಾವು ಯಾವ ಹೆಚ್ಚಿನ ಮ್ಯಾಟರ್ಗಳನ್ನ ಎತ್ತೀವಿ.
ಹಾ ಮೇಡಮ್ ಅವ್ರ, ಈಗ ಬಹಳಷ್ಟು ಮರಾಠಿ ಚಾನೆಲ್ಗಳು ಇದಾವೆ. ನೀವು ಬೇಕಾದ್ರೆ ಇಂಗ್ಲೀಷ್ನಲ್ಲೇ ನಿಮ್ಗೆ ಯಾವ್ದು ಕನ್ವಿನ್ಸ್ ಆಗ್ತದೆ.